ಜಾತಿ ಗಣತಿ ಸಮೀಕ್ಷೆ 6 ದಿನ ಕಳೆದಿದ್ದರೂ ಜಾತಿ ಗಣತಿ ಸರಿಯಾಗಿ ನಡೆಯುತ್ತಿಲ್ಲ ಎಂದು ಮಾದಿಗ ಮೀಸಲಾತಿ ಹೋರಾಟ ಸಮಿತಿ ಆರೋಪಿಸಿದೆ. ಇಂದು ಶಿವಮೊಗ್ಗದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಭಾನುಪ್ರಸಾದ್, ಜನಗಣತಿಯಲ್ಲಿ ಕೆಲ ತಾಂತ್ರಿಕ ದೋಷ ಕಂಡುಬರುತ್ತಿದೆ. ಕೆಲವರಿಗೆ ರೇಷನ್ ಕಾರ್ಡ್ ಇಲ್ಲ, ಕೇವಲ ಆಧಾರ್ ಕಾರ್ಡ್ ಮೇಲೆ ನೋಂದಣಿ ಆಗ್ತಾ ಇಲ್ಲ, ಗಣತಿಗೆ ಸಿಬ್ಬಂದಿಗಳು ಸರ್ವರ್ ಇಲ್ಲ ಎಂತಿದ್ದಾರೆ. ಹಲವು ವಾರ್ಡ್ಗಳಿಗೆ ಜಾತಿ ಗಣತಿ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿಲ್ಲ ಎಂದು ದೂಷಿಸಿದರು. ಅಧಿಕಾರಿಗಳಿಗೆ ಸಮಸ್ಯೆ ಹೇಳಿದರೆ ಈ ಜಾತಿ ಗಣತಿಯಲ್ಲಿ ಸಂಘ ಸಂಸ್ಥೆಗಳ ಪಾತ್ರವಿಲ್ಲ, ನಮ್ಮ ಗಮನಕ್ಕೆ ತಂದಿದ್ದೀರಿ, ಸರಿಪಡಿಸ್ತೇವೆ ಎಂಬ ಹಾರಿಕೆ ಉತ್ತರ ಕೊಡ್ತಾರೆ. ಮೇ 17ಕ್ಕೆ ಸಮೀಕ್ಷೆಯ ಕೊನೆಯ ದಿನವಾಗಿದೆ. ಈ ಸಮಸ್ಯೆ ನಿರಂತರವಾಗಿದ್ದರೆ ಹೇಗೆ ಸಮಸ್ಯೆ ಬಗೆಹರಿಯುತ್ತದೆ ಎಂದು ಪ್ರಶ್ನಿಸಿದರು.
ಆ ರೇಷನ್ ಕಾರ್ಡ್ ಇಲ್ಲದೇ ಇರೋದ್ರಿಂದ ಆಧಾರ್ ಕಾರ್ಡ್ ಆಧಾರದ ಮೇಲೆ ನೋಂದಣಿ ಮಾಡಿ ಅಂತ ಹೇಳಿದ್ರೆ ಅದು ಆಗ್ತಾ ಇಲ್ಲ, ಪೆಂಡಿಂಗ್ ಅಂತ ಬರ್ತಿದೆ. ಇಲ್ಲ ಅವ್ರದ್ದು ಹೆಸರು ತಗೊಳ್ತಾ ಇಲ್ಲ, ರಿಜೆಕ್ಟ್ ಆಗ್ತಾ ಇದೆ, ಕಂಪ್ಲೀಟ್ ರಿಜೆಕ್ಟ್ ಆಗ್ತಾ ಇದೆ. ಸೊ ಹಿಂಗಾಗಿ ನಮ್ಮ ಏನು ಗಣತಿ ಕಾರ್ಯ ನಡೀತಾ ಇದೆ ಅದು ಸರಿಯಾಗಿ ನಡೀತಾ ಇಲ್ಲ, ಅದು ಭಾಳ ತುಂಬಾ ನಿಧಾನಗತಿಯಲ್ಲಿ ನಡೀತಾ ಇದೆ. ಮತ್ತು ಈ ಸಾಫ್ಟ್ವೇರ್ ಪ್ರಾಬ್ಲಮ್ ಏನಿದೆ, ಟೆಕ್ನಿಕಲ್ ಆಗಿರತಕ್ಕಂಥ ಪ್ರಾಬ್ಲಮ್ ಏನಿದೆ, ಇದನ್ನು ಆ ಒಂದು ಆಯೋಗದವರೇ ಸರಿಪಡಿಸ್ಬೇಕಾಗಿದೆ. ಯಾರು ಈ ಆ್ಯಪನ್ನು ತಯಾರು ಮಾಡಿದ್ರು ಅವರೇ ಸರಿಪಡಿಸ್ಬೇಕಾಗಿದೆ. ಕೇವಲ ಬರೀ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡಿಂದ ಒಂದೇ ಸಮಸ್ಯೆ ಅಂತ ಅಲ್ಲ, ಎಷ್ಟೋ ಕಡೆ ನಮಗೆ ಇದಿಲ್ಲ, ಏನೋ ಸರ್ವರ್ ಇಲ್ಲ ಅಂತ ಅಂದ್ಬಿಟ್ಟು ಮನೆಗೆ ಹೋಗ್ತಾ ಇದ್ದಾರೆ. ಎಷ್ಟೋ ಜನ ಎನುಮರೇಟ್ಸು ಏನು ಸರ್ವೆ ಮಾಡೋಕ್ಕೆ ಬರ್ತಾ ಇದ್ದಾರೋ ಅವರು ಅವ್ರವ್ರ ಮನೆಯಲ್ಲೇ ಕೂತ್ಕೊಂಡು ಸರ್ವರ್ ಇಲ್ಲ ಅಂತ ಹೇಳ್ತಾರೆ, ಟೈಮ್ ಪಾಸ್ ಮಾಡ್ತಾ ಇದ್ದಾರೆ. ಈಗಾಗಲೇ ನಮಗೆ ಒಂದು 6 ದಿವಸದಿಂದ ಎಲ್ಲೋ ಸುಮಾರು ವಾರ್ಡ್ಗಳಲ್ಲಿ ಬಂದಿಲ್ಲ. ಇದು ಒಂದು ಸಮಸ್ಯೆ ಆಗಿದೆ ನಮಗೆ. ಆಮೇಲೆ ಈಗ ನಾವು ಅವ್ರಿಗೆ ಸೂಪರ್ವೈಸರ್ ಯಾರಿದ್ದಾರೆ ಅಂತ ಕೇಳಿದ್ರೆ ಅಥವಾ BLOಗಳು ಯಾರಿದ್ದಾರೆ ಅಂತ ಕೇಳಿದ್ರೆ ಯಾರು ಕೂಡ ಅವ್ರ ಬಂದು ಅಂದರೆ ಆ ಒಂದು ಸಮಸ್ಯೆಗೆ ಸ್ಪಂದಿಸ್ತಾ ಇಲ್ಲ. ಮತ್ತು ಸಮಾಜ ಕಲ್ಯಾಣ ಇಲಾಖೆ ಇದನ್ನು ಸಂಪೂರ್ಣವಾಗಿ ಜವಾಬ್ದಾರಿ ಹೊತ್ಕೊಂಡಿರ್ತಕ್ಕಂಥದ್ದು. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ನಾವು ಅವ್ರಿಗೆ ನಮ್ಮ ಮಲ್ಲೇಶು DSW ಅವ್ರಿಗೆ ನಾವು ಮಾತಾಡಿದ್ರೆ ಇದರಲ್ಲಿ ಸಂಘ ಸಂಸ್ಥೆಯವರು ನೀವು ಯಾರು ಇನ್ವಾಲ್ವ್ಮೆಂಟ್ ಆಗಂಗಿಲ್ಲ, ಇದು ನಾವು ಸರಿಪಡಿಸ್ತೀವಿ, ನಮ್ಮ ಗಮನಕ್ಕೆ ಬಂದಿದೆಲ್ಲ ಸರಿಪಡಿಸ್ತೀವಿ ಬಿಡ್ರಿ ಅಂದರೆ ಎಷ್ಟು ಉಡಾಫೆಯಾಗಿ ಮಾತಾಡ್ತಾ ಇದ್ದಾರೆ ಅಂದರೆ 33 ವರ್ಷ ನಾವು ಸತತವಾಗಿ ನಡೆಸಿದಂಥ ಹೋರಾಟ ಭಾಳ ಜವಾಬ್ದಾರಿಯಿಂದ ನಾವು ಹೋರಾಟ ಮಾಡ್ತಿದ್ದೀವಿ. ಆ 33 ವರ್ಷಕ್ಕೆ ಇವರು ಕೊಡ್ತಾ ಇರತಕ್ಕಂಥ ಅಂದರೆ ಸ್ಪಂದಿಸ್ತಾ ಇರತಕ್ಕಂಥ ರೀತಿ ಸರಿ ಇಲ್ಲ. ನಮ್ಮ ಸಂಘ ಸಂಸ್ಥೆಯವರು ನಾವೇನು ಇನ್ವಾಲ್ವ್ಮೆಂಟ್ ಕೊಡೋದು ಬೇಡ, ಕನಿಷ್ಠ ಆಗ್ತಾ ಇರತಕ್ಕಂಥ ಸಮಸ್ಯೆನ ಅವ್ರ ಗಮನಕ್ಕೆ ತಂದಾಗ ಅದಕ್ಕೆ ಅವ್ರು ಸ್ಪಂದಿಸಬೇಕಾಗುತ್ತೆ. ಅದನ್ನು ಕೂಡ ಸ್ಪಂದಿಸ್ತಿದ್ದಂಗೆ ಅವ್ರು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಈ ವಿಷಯದಲ್ಲಿ ನಾವು ಈಗಾಗಲೇ ಅವ್ರಿಗೂ ಕೂಡ ಎಲ್ಲ ಸಾಕಷ್ಟು ಹೇಳಿದ್ದೀವಿ. ಮತ್ತು ಇನ್ನೂ ಒಂದು ವಿಷಯ ಏನಪ್ಪ ಅಂತಂದರೆ 17ನೇ ತಾರೀಕು ಲಾಸ್ಟ್ ಡೇಟ್ ಇದು ಗಣತಿ ಮಾಡೋದು. ಅದಕ್ಕೋಸ್ಕರ ಇದನ್ನು ಎಕ್ಸ್ಟೆಂಡ್ ಮಾಡಬೇಕು ಅಂತ. ಯಾಕಂದರೆ ಯಾವುದೇ ರೀತಿಯಲ್ಲಿ 6 ದಿವಸ ಆದ್ರೂ ಕೂಡ ಆ್ಯಪಲ್ಲೇ ಪ್ರಾಬ್ಲಮ್ ಇದೆ ಅಂತ, ಬೆಂಗಳೂರಿನಲ್ಲೂ ಸೇಮ್ ಇದೇ ಪ್ರಾಬ್ಲಮ್ಮು, ಥ್ರೂಔಟ್ ಸ್ಟೇಟ್ ಈ ಪ್ರಾಬ್ಲಮ್ ಇರಬೇಕಾದ್ರೆ ಇವರು 17ನೇ ತಾರೀಕು ನಿಗದಿ ಮಾಡಿಬಿಟ್ಟು ಆ ನಿಗದಿತ ಅವಧಿ ಒಳಗಡೆ ಈ ಸರ್ವೆ ನಡೀಲಿಲ್ಲ ಅಂತಂದರೆ, ಸರಿಯಾದ ರೀತಿಯಲ್ಲಿ ಆಗಲಿಲ್ಲ ಅಂತಂದರೆ ಯಾರು ಹೊಣೆಗಾರರಾಗಾರೆ?
ನಾವು ಜನಗಳು ಇಷ್ಟೆಲ್ಲ ಹೋರಾಟ ಮಾಡಿ ನಾವು ಈ ಸರ್ಕಾರಕ್ಕೆ ಒತ್ತಾಯ ತಗೊಂಬಂದು ಇಷ್ಟೆಲ್ಲ ನಾವು ಕೇಳ್ಕೊಂಡ ಮೇಲೆ ಈಗ ಏನೋ 33 ವರ್ಷದ ಹೋರಾಟದ ನಂತರ ಅದರಲ್ಲೂ ಸತತವಾಗಿ ನೀವೆಲ್ಲರೂ ಕೂಡ ನಮಗೆ ಸಾಕಷ್ಟು ಸಹಕಾರ ಕೊಟ್ಟಿದ್ದೀರ. ಈ ಸಮುದಾಯಕ್ಕೆ, ಮಾದಿಗ ಸಮುದಾಯ ಎಷ್ಟು ತುಳಿತಕ್ಕೊಳಗಾಗಿದೆ ಅನ್ನೋದು ನಿಮ್ಗೆಲ್ಲರಿಗೂ ಗಮನದಲ್ಲಿದೆ. ಆದರೂ ಆ ಒಂದು ವಿಷಯದಲ್ಲಿ ನಿಮ್ಮನ್ನು ನಾನು ಭಾಳ ಆಭಾರಿ ಆಗಬೇಕು. ಯಾಕೆಂದರೆ ನಮ್ಮ ಹೋರಾಟದ ಜೊತೆಯಲ್ಲಿ ಬೆನ್ನೆಲುಬಾಗಿ ನಿಂತವರು ನೀವೇ ಪತ್ರಕರ್ತರು. ಇಷ್ಟಾದ ಮೇಲೆ ಪತ್ರಕರ್ತರು ಗಮನಕ್ಕೆ ತರೋದು ಏನಂತಂದರೆ, ಸರ್ಕಾರದಿಂದ ಆಗ್ತಾ ಇರತಕ್ಕಂಥ ತಪ್ಪುಗಳನ್ನು ದಯವಿಟ್ಟು ನೀವೆಲ್ಲರೂ ಸೇರ್ಕೊಂಡು ಅದನ್ನು ಸರ್ಕಾರದ ಗಮನಕ್ಕೆ ತರುವಂಥ ಒಂದು ಪ್ರಯತ್ನ ಮಾಡ್ತಾ ಇದೀವಿ ನಾವು. ಅದಕ್ಕೆ ನಮಗೆ ನೀವೆಲ್ಲರೂ ಕೂಡ ಕೋಆಪ್ರೇಟ್ ಮಾಡಬೇಕು ಅಂತ ನಾನು ನಿಮ್ಮಲ್ಲಿ ಕೇಳ್ಕೊತೀನಿ. ಮತ್ತೊಂದು ವಿಷಯ ಏನಂತಂದರೆ, ಭಾಳ ಗಂಭೀರವಾಗಿರತಕ್ಕಂಥ.